ಹಾಯ್ ಎಲ್ರಿಗೂ, welcome back to Arun Sahana YouTube channel. ಇವತ್ತಿನ ಈ ವಿಡಿಯೋದಲ್ಲಿ ರಾಘವೇಂದ್ರ ಸ್ವಾಮಿಗಳ ಇತಿಹಾಸವನ್ನು ಚಿಕ್ಕದಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಮೊದಲಿಗೆ ಹೇಳೋದಾದರೆ, ರಾಯರು ಹಿಂದೂ ಧರ್ಮದ ಬ್ರಾಹ್ಮಣ ಮಾಧ್ವ ಸನ್ಯಾಸಿಗಳಲ್ಲಿ ಒಬ್ಬರು ಒಬ್ಬರು ಅನ್ನೋದಕ್ಕಿಂತ ಪ್ರಮುಖರು ಅಂತಾನೆ ಹೇಳ್ಬೋದು. ರಾಯರು ಹುಟ್ಟಿದ್ದು ತಮಿಳ್ನಾಡಲ್ಲಿರೋ ಭುವನಗಿರಿ ಅನ್ನೋ ಊರಲ್ಲಿ. ಇವರ ತಂದೆ ತಿಮ್ಮಣ್ಣ ಭಟ್ಟ ಮತ್ತು ತಾಯಿ ಗೋಪಿಕಾಂಬೆ. ರಾಘವೇಂದ್ರ ಸ್ವಾಮಿಯವರ ಅಪ್ಪ ಅಮ್ಮಂಗೆ ರಾಯರನ್ನ ಬಿಟ್ಟು ಗುರುರಾಜಾಚಾರ್ಯ ಅನ್ನೋ ಮಗ ಮತ್ತು ವೆಂಕಟಾಂಬ ಅನ್ನೋ ಮಗಳು ಸಹ ಇದ್ರು. ರಾಘವೇಂದ್ರ ಸ್ವಾಮಿಗಳು ಎರಡನೇ ಮಗ ಆಗಿರ್ತಾರೆ. ರಾಘವೇಂದ್ರ ಸ್ವಾಮಿಗಳಿಗೆ ಮೊದಲನೇ ಹೆಸರು ಬಂದು ವೆಂಕಟ ಭಟ್ಟ ಅಂತ ಇರುತ್ತೆ. ಹಾಗೆ ಸ್ವಾಮಿಗಳು ಚಿಕ್ಕ ವಯಸ್ಸಿಂದಾನೇ ತುಂಬ ಬುದ್ಧಿವಂತರಾಗಿರ್ತಾರೆ, ವಿದ್ವಾಂಸತೆನ ಪಡ್ಕೊಂಡಿರೋರಾಗಿರ್ತಾರೆ. ಹಾಗೆ ಇವ್ರ ತಂದೆ ಚಿಕ್ಕ ವಯಸ್ಸಲ್ಲೇ ತೀರೋಗ್ತಾರೆ. ಆದ್ರಿಂದ ಮನೆ ಜವಾಬ್ದಾರಿ ಎಲ್ಲ ಅವ್ರ ಅಣ್ಣ ಆಗಿರೋ ಗುರುರಾಜಾಚಾರ್ಯರ ಮೇಲೆ ಇರುತ್ತೆ. ಆಮೇಲೆ ರಾಘವೇಂದ್ರ ಸ್ವಾಮಿಗಳು ವಿದ್ಯಾಭ್ಯಾಸಕ್ಕೋಸ್ಕರ ಮದುರೈಗೆ ಹೋಗ್ತಾರೆ. ಅಲ್ಲಿಂದ ವಿದ್ಯಾಭ್ಯಾಸ ಮುಗಿಸ್ಕೊಂಡು ವಾಪಸ್ ಬಂದ ಮೇಲೆ ಸರಸ್ವತಿ ಅನ್ನೋರ್ ಜೊತೆ ರಾಘವೇಂದ್ರ ಸ್ವಾಮಿಗಳ ಮದುವೆ ಆಗುತ್ತೆ. ಸ್ವಾಮಿಗಳ ಆರ್ಥಿಕ ಪರಿಸ್ಥಿತಿ ಅಷ್ಟೇನು ಚೆನ್ನಾಗಿರಲ್ಲ. ಆದರೂ ಸಹ ರಾಯರು ಅಲ್ಲಿರೋ ಮಕ್ಕಳಿಗೆಲ್ಲ ಸಂಸ್ಕೃತ ಮತ್ತು ವೇದಗಳನ್ನು ಕಲಿಸ್ಕೊಡ್ತಾ ಇರ್ತಾರೆ. ಮತ್ತು ಇದಕ್ಕೆ ಬದಲಾಗಿ ಅವ್ರು ಏನನ್ನೂ ನಿರೀಕ್ಷೆ ಮಾಡ್ತಾ ಇರಲಿಲ್ಲ. ಹೀಗೆ ಇರಬೇಕಾದ್ರೆ ಒಂದಿನ ರಾಘವೇಂದ್ರ ಸ್ವಾಮಿಗಳಿಗೆ ಕುಟುಂಬ ಸಮೇತ ಒಂದು ಸಮಾರಂಭಕ್ಕೆ ಆಹ್ವಾನ ಬರುತ್ತೆ. ಆ ಸಮಾರಂಭಕ್ಕೆ ಕುಟುಂಬದವ್ರ ಜೊತೆ, ಅಂದರೆ ಅವ್ರ ಹೆಂಡತಿ ಮತ್ತು ಮಗನ ಜೊತೆ ರಾಘವೇಂದ್ರ ಸ್ವಾಮಿಗಳು ಸಹ ಹೋಗ್ತಾರೆ. ಆದರೆ ಅಲ್ಲಿಗೆ ಹೋದ್ಮೇಲೆ ರಾಯರಿಗೆ ಸ್ವಲ್ಪನೂ ಗೌರವ ಕೊಡದೆ, ಸರಿಯಾಗಿ ಉಪಚಾರ ಮಾಡದೆ ಗಂಧ ತೇಯೋ ಕೆಲಸನ ಕೊಡ್ತಾರೆ. ಆದರೂ ಸಹ ಒಂದು ಸ್ವಲ್ಪನೂ ಬೇಜಾರು ಮಾಡ್ಕೊಳ್ದೆ ರಾಯರು ಅವ್ರು ಕೊಟ್ಟಿದ್ದ ಕೆಲಸನ ಮಾಡೋಕೆ ಮುಂದಾಗ್ತಾರೆ. ರಾಯರು ಶ್ರೀಗಂಧದ ಕೊರಡನ್ನ ತೇಯ್ಬೇಕಾದ್ರೆ ಅಗ್ನಿ ಸೂಕ್ತ ಪಠಿಸ್ತಾ ತೇಯ್ತಾ ಇರ್ತಾರೆ. ಎಲ್ಲ ರೆಡಿ ಆದ್ಮೇಲೆ ಅಲ್ಲಿರೋ ಜನರೆಲ್ಲ ಬಂದು ಅದನ್ನ ಹಚ್ಕೊಂತಾರೆ. ಆಗ ಇದ್ದಕ್ಕಿದ್ದಂತೆ ಎಲ್ರಿಗೂ ಸಹ ವಿಪರೀತ ಮೈಯೆಲ್ಲ ಉರಿಯೋಕ್ ಶುರುವಾಗುತ್ತೆ. ಯಾಕೆ ಈ ಥರ ಆಗ್ತಿದೆ ಅಂತ ಯಾರೊಬ್ಬರಿಗೂ ಸಹ ಗೊತ್ತಾಗಲ್ಲ. ಆಮೇಲೆ ಅಲ್ಲಿದ್ದ ಒಬ್ಬ ಮುಖ್ಯಸ್ಥ ಬಂದು ರಾಯರನ್ ಕೇಳ್ತಾರೆ, ಯಾಕೆ ಈ ಥರ ಆಗ್ತಿದೆ ಅಂತ. ಆಗ ರಾಯರು ಹೇಳ್ತಾರೆ, ಬಹುಶಃ ಅಗ್ನಿ ಪಠನೆ ಮಾಡ್ತಾ ಗಂಧ ತೇಯ್ದೆ, ಅದಕ್ಕೆ ಈಗಾಗಿರ್ಬೋದೇನೋ ಅಂತ. ಆಗ ಅಲ್ಲೇ ಇರೋ ಮನೆ ಗೃಹಸ್ಥ ಬಂದು ರಾಯರ ಹತ್ರ ಹೇಳ್ತಾರೆ, ನಮ್ಮಿಂದ ತಪ್ಪಾಯಿತು, ದಯವಿಟ್ಟು ನನ್ನ ಕ್ಷಮಿಸಿ, ನಿಮ್ಮನ್ನ ಈ ಥರ ನಾವು ನಡ್ಸ್ಕೊಳ್ಬಾರ್ದಿತ್ತು ಅಂತ. ಆಗ್ಲೂ ಸಹ ರಾಯರು ಚೂರು ಬೇಜಾರು ಮಾಡ್ಕೊಳ್ದೆ ವರುಣ ಸೂಕ್ತನ ಪಠಿಸ್ತಾರೆ. ಆಗ ಅಲ್ಲಿರೋರ್ಗೆಲ್ಲ ಮೈಯುರಿ ಹೋಗ್ಬಿಡುತ್ತೆ. ಈ ಕತೆ ಏನ್ ತೋರಿಸ್ಕೊಡುತ್ತೆ ಅಂದ್ರೆ ರಾಯರು ಎಷ್ಟು ಸಹಾನುಭೂತಿ ಇರೋರು ಅಂತ. ಹೀಗೆ ಇರಬೇಕಾದ್ರೆ ಸುಧೀಂದ್ರ ತೀರ್ಥರು ಮುಂದಿನ ಉತ್ತಮ ಸಾಮ್ರಾಜ್ಯಕ್ಕೆ ತಕ್ಕ ಉತ್ತರಾಧಿಕಾರಿನ ಹುಡುಕ್ತಾ ಇರ್ತಾರೆ. ಒಂದಿನ ಅವ್ರ ಕನ್ಸಲ್ಲಿ ಶ್ರೀಮೂಲದವರೇ ಬಂದು ರಾಯರನ್ನ ಶಿಷ್ಯನನ್ನಾಗಿ ಸ್ವೀಕರಿಸೋಕ್ ಸೂಚನೆ ನೀಡ್ತಾರೆ. ಈ ವಿಷಯನ ಸುಧೀಂದ್ರ ತೀರ್ಥರು ರಾಯರಿಗೆ ಹೇಳ್ತಾರೆ. ಆಗ ರಾಯರು ಅವ್ರ ಹೆಂಡತಿ ಮತ್ತೆ ಮಗು ಬಗ್ಗೆ ಯೋಚನೆ ಮಾಡಿ ಸಾಧ್ಯ ಇಲ್ಲ ಅಂತ ಹೇಳ್ತಾರೆ.
ಆಮೇಲೆ ಸಾಕ್ಷಾತ್ ಸರಸ್ವತಿ ದೇವಿನೇ ಬಂದು ರಾಯರ ಮುಂದೆ ಸನ್ಯಾಸಾಶ್ರಮನ ಸ್ವೀಕರಿಸೋಕೆ ಆಜ್ಞೆ ಮಾಡ್ತಾಳೆ. ಇದರಿಂದ ರಾಯರು ಮನಸ್ಸು ಬದಲಿಸ್ಕೊಂಡು ಸನ್ಯಾಸಾಶ್ರಮ ಸ್ವೀಕರಿಸೋಕೆ ಒಪ್ಪಿಗೆ ಕೊಡ್ತಾರೆ. ಅಲ್ಲಿ ಸುಧೀಂದ್ರ ತೀರ್ಥರು ವೆಂಕಟ ಭಟ್ಟ ಅನ್ನೋ ಹೆಸರಿರೋ ರಾಯರಿಗೆ ಶ್ರೀ ರಾಘವೇಂದ್ರ ತೀರ್ಥ ಅನ್ನೋ ಹೆಸರಿಂದ ನಾಮಕರಣ ಮಾಡಿ ಅದ್ದೂರಿಯಾಗಿ ಪಟ್ಟಾಭಿಷೇಕನ ಮಾಡ್ತಾರೆ. ಈ ಕಡೆ ತನ್ನ ಗಂಡ ಸನ್ಯಾಸಾಶ್ರಮನ ಸ್ವೀಕರಿಸೋ ವಿಷಯ ತಿಳ್ಕೊಂಡ್ ಪತ್ನಿ ಸರಸ್ವತಿ ಬಾಯಿ ಇದನ್ನೆಲ್ಲ ಸಹಿಸ್ಕೊಳ್ಳೋದಿಲ್ಲ. ಅಷ್ಟೊಂದು ಪ್ರೀತಿಸ್ತಿದ್ದ ಗಂಡನೇ ಸನ್ಯಾಸಿ ಆದ್ಮೇಲೆ ಮತ್ತಿನ್ಯಾರಿಗೋಸ್ಕರ ಬದುಕಬೇಕು ಅಂತ ಬಾವಿಲ್ ಬಿದ್ದು ಆತ್ಮಹತ್ಯೆ ಮಾಡಿಕೊಂಡು ಪಿಶಾಚಿ ಆಗ್ಬಿಡ್ತಾರೆ. ಪಿಶಾಚಿ ರೂಪದಲ್ಲಿ ರಾಘವೇಂದ್ರ ಸ್ವಾಮಿಗಳ ಮುಂದೆ ಬರ್ತಾರೆ. ಆಗ ರಾಘವೇಂದ್ರ ಸ್ವಾಮಿಗಳು ಹೆಂಡ್ತಿನ ಆ ಸ್ಥಿತಿಲಿ ನೋಡಿ ತುಂಬಾ ಬೇಜಾರು ಮಾಡ್ಕೊತಾರೆ. ಮತ್ತೆ ಆ ಪಿಶಾಚಿ ಮೇಲೆ ತೀರ್ಥ ಹಾಕಿ ಅವ್ರ ಹೆಂಡ್ತಿಗೆ ಪಿಶಾಚಿ ಜನ್ಮದಿಂದ ಮೋಕ್ಷ ದೊರೆಯೋ ಥರ ಮಾಡ್ತಾರೆ. ನಾನೀಗ ಹೇಳಿರೋ ಇಷ್ಟು ಕತೆ ರಾಘವೇಂದ್ರ ಸ್ವಾಮಿಗಳ ವ್ಯಕ್ತಿತ್ವ ಮತ್ತು ಪವಾಡದ ಬಗ್ಗೆ ತಿಳಿಸ್ಕೊಡುತ್ತೆ. ರಾಘವೇಂದ್ರ ಸ್ವಾಮಿಗಳ ಇನ್ನೂ ಕೆಲವು ಪವಾಡದ ಬಗ್ಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟ ಆಗಿದ್ದರೆ ದಯವಿಟ್ಟು Arun Sahana ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಟೈಮ್ ಮಾಡಿಕೊಂಡು ವಿಡಿಯೋ ನೋಡಿದ್ದಕ್ಕೆ ತುಂಬ ಧನ್ಯವಾದಗಳು.